ಜೈಲಿನಲ್ಲಿರೋ ನಟ ದರ್ಶನ್ ಮನೆಯಲ್ಲಿ 82 ಲಕ್ಷ ನಗದು ಪತ್ತೆಯಾಗಿತ್ತು. ಈ ಹಣ ವಾಪಸ್ ಪಡೆಯಲು ದರ್ಶನ್ ಕಾನೂನು ಹೋರಾಟ ಮಾಡ್ತಿದ್ದಾರೆ. ಆದ್ರೆ ಐಟಿಗೆ ಸರಿಯಾದ ದಾಖಲೆಯನ್ನ ನೀಡಿಲ್ಲ. ಈ ಮಧ್ಯೆ ಅತ್ಯಾಪ್ತ ಪ್ರದೋಷ್ ಐಟಿಗೆ ನೀಡಿರುವಂತಹ ಹೇಳಿಕೆ ದರ್ಶನ್ಗೆ ಸಂಕಷ್ಟ ತಂದೊಡ್ಡಿದೆ. ಯಾಕೆ ಅಂತೀರಾ? ಈ ಸ್ಟೋರಿ ನೋಡಿ.
ದರ್ಶನ್ಗೆ ಅತ್ಯಾಪ್ತ ಪ್ರದೋಷ್ನಿಂದಲೇ ಶಾಕ್. 30 ಲಕ್ಷ ಹಣಕ್ಕೆ ಪ್ರದೋಷ್ ದ್ವಂದ್ವ ಉತ್ತರ. ಕೊಲೆ ಪ್ರಕರಣದಲ್ಲಿ ಪರಪ್ಪನ ಅಗ್ರಹಾರ ಜೈಲಲ್ಲಿರೋ ನಟ ದರ್ಶನ್ಗೆ ಅತ್ಯಾಪ್ತನ ಹೇಳಿಕೆಯೇ ಮುಳುವಾಗಿದೆ. ತನ್ನ ಮನೆಯಲ್ಲಿ ಪೊಲೀಸರಿಗೆ ಸಿಕ್ಕಿದ್ದ 82 ಲಕ್ಷ ಹಣಕ್ಕೆ ದರ್ಶನ್ ಸರಿಯಾದ ಉತ್ತರ ನೀಡಿರಲಿಲ್ಲ. ಇದರಿಂದ ಅಷ್ಟು ಹಣ IT ಇಲಾಖೆಗೆ ಒಪ್ಪಿಸಲಾಗಿತ್ತು. ಇನ್ನು ದರ್ಶನ್ ಜೊತೆ ಜೈಲು ಸೇರಿರೋ ಮತ್ತೊಬ್ಬ ಆರೋಪಿ ಪ್ರದೋಷ್ ಮನೆಯಲ್ಲಿ ಸಿಕ್ಕ 30 ಲಕ್ಷ ಹಣಕ್ಕೂ IT ಅಧಿಕಾರಿಗಳಿಗೆ ಪಕ್ಕಾ ಲೆಕ್ಕ ಸಿಕ್ಕಿಲ್ಲ. ವಿಚಾರಣೆ ವೇಳೆ ಅಡ್ಡಗೋಡೆಯ ಮೇಲೆ ದೀಪ ಇಟ್ಟಂತೆ IT ಮುಂದೆ ಪ್ರದೋಷ್ ಸ್ಟೇಟ್ಮೆಂಟ್ ನೀಡಿದ್ದಾರೆ. ಆರಂಭದಲ್ಲಿ ಪೊಲೀಸರ ವಿಚಾರಣೆ ವೇಳೆ ದರ್ಶನ್ ನನಗೆ 30 ಲಕ್ಷ ಕೊಟ್ಟಿದ್ದಿದ್ದು, ಕೊಲೆ ಘಟನೆ ಮ್ಯಾನೇಜ್ಗೆ ನನಗೆ ಹಣ ಕೊಟ್ಟಿದ್ರು ಅಂತ ಪ್ರದೋಷ್ ಹೇಳಿದ್ರಂತೆ. ಆದ್ರೆ ಈಗ IT ಅಧಿಕಾರಿಗಳ ಮುಂದೆ ಉಲ್ಟಾ ಹೊಡೆದಿದ್ದಾರೆ. ಮನೆಯಲ್ಲಿ ಸಿಕ್ಕ ಹಣ ನನ್ನದೂ ಅಲ್ಲ, ನನ್ನ ಕುಟುಂಬಕ್ಕೂ ಸೇರಿದ್ದಲ್ಲ ಅಂತ IT ಅಧಿಕಾರಿಗಳ ಮುಂದೆ ಹೇಳಿಕೆ ನೀಡಿದ್ದಾರೆ. ಹಾಗಾದ್ರೆ ಪ್ರದೋಷ್ IT ಮುಂದೆ ಹೇಳಿದ್ದೇನು? ವಶಪಡಿಸಿಕೊಳ್ಳಲಾದ 30 ಲಕ್ಷ ಹಣದ ಮೂಲವನ್ನು ಒದಗಿಸಿ.
ಸಾರ್, ವಶಪಡಿಸಿಕೊಳ್ಳಲಾದ 30 ಲಕ್ಷ ರೂಪಾಯಿ ನಗದು ಮೂಲ ನನಗೆ ತಿಳಿದಿಲ್ಲ. ಯಾಕಂದ್ರೆ ಅದು ನನಗೆ ಅಥವಾ ನನ್ನ ಕುಟುಂಬ ಸದಸ್ಯರಿಗೆ ಸೇರಿಲ್ಲ.
12 ಜೂನ್ 2024ರಂದು ನಿಮ್ಮ ನಿವಾಸದಲ್ಲಿ ಸಿಕ್ಕಿರುವ 30 ಲಕ್ಷ ಹಣಕ್ಕೆ ವಿವರಣೆ ಇಲ್ಲದಿದ್ರೆ ವಶಪಡಿಸಿಕೊಳ್ಳಲಾಗುತ್ತದೆ. ಇದಕ್ಕೆ ನಿಮ್ಮ ಆಕ್ಷೇಪಣೆ ಇದೆಯೇ?
30 ಲಕ್ಷ ಹಣಕ್ಕೆ ಯಾವುದೇ ವಿವರಣೆ ಇಲ್ಲ ಎಂದು ನಾನು ಒಪ್ತೇನೆ. ಹಣವನ್ನ ನೀವು ವಶಪಡಿಸಿಕೊಳ್ಳಬಹುದು ಮತ್ತು ಅದಕ್ಕೆ ಅನುಗುಣವಾಗಿ ತೆರಿಗೆ ವಿಧಿಸಬಹುದು.
ಅಂದ ಹಾಗೆ ಈಗಾಗಲೇ ಸೀಸಾದ 82 ಲಕ್ಷ ಹಣ ವಾಪಸ್ ಕೊಡಿಸಿ ಅಂತ ಕೋರ್ಟ್ನಲ್ಲಿ ಹೋರಾಟ ನಡೆಸ್ತಿರೋ ದರ್ಶನ್ಗೆ ಪ್ರದೋಷ್ ಉತ್ತರ ಮತ್ತಷ್ಟು ಸಂಕಷ್ಟ ತಂದೊಡ್ಡಿದೆ. ಅತ್ಯಾಪ್ತನೇ ಹೀಗೆ ಸ್ಟೇಟ್ಮೆಂಟ್ ಕೊಟ್ಟಿರೋದು ದರ್ಶನ್ ಹಣ ವಾಪಸ್ ಪಡೆಯುವ ಪ್ರಯತ್ನಕ್ಕೆ ಎಳ್ಳು ನೀರು ಬಿಟ್ಟಂತಾಗಿದೆ. ಇತ್ತ ಎರಡನೇ ಬಾರಿಗೆ ದರ್ಶನ್ ರನ್ನ ವಿಚಾರಣೆ ಮಾಡಲು ಆದಾಯ ತೆರಿಗೆ ಇಲಾಖೆ ಮುಂದಾಗಿದೆ. 2024ರ ನವೆಂಬರ್ನಲ್ಲಿ ಮೊದಲ ಬಾರಿಗೆ ವಿಚಾರಣೆ ನಡೆಸಿದಾಗ ಕೃಷಿಯಿಂದ 25 ಲಕ್ಷ ಬಂದಿತ್ತು. ಸಾಕು ಪ್ರಾಣಿಗಳ ಮಾರಾಟದಿಂದ 15 ಲಕ್ಷ ಬಂದಿತ್ತು. ಉಳಿದ ಹಣ ಅಭಿಮಾನಿಗಳು ನೀಡಿದ್ರು. ನನ್ನ ಬಳಿ ಯಾವುದೇ ದಾಖಲೆಗಳು ಇಲ್ಲ ಅಂತ ಹೇಳಿದ್ರು. ಹಾಗಾಗಿ ಮತ್ತೊಮ್ಮೆ ಹಣದ ಮೂಲದ ವಿವರ ಪಡೆಯಲು ವಿಚಾರಣೆಗೆ IT ಅಧಿಕಾರಿಗಳು ಸಿದ್ಧತೆ ನಡೆಸಿದ್ದಾರೆ. Madesh, crime bureau, News18, Bengaluru.
ಬೆಂಗಳೂರಲ್ಲಿ ಚಿನ್ನ ಕದಿಯೋದು, ಬೈಕ್ ಕಾರು ಕದಿಯೋದು ಸರ್ವೇ ಸಾಮಾನ್ಯ. ಆದ್ರೀಗ ಸಿಲಿಕಾನ್ ಸಿಟಿಯಲ್ಲಿ ಲಾರಿ ಕದಿಯುವಂತಹ ಗ್ಯಾಂಗ್ ಹುಟ್ಕೊಂಡಿದೆ. ಒಂದಲ್ಲ ಎರಡಲ್ಲ ಹತ್ತಾರು ಲಾರಿಗಳನ್ನ ಎಗರಿಸಿ ಪೊಲೀಸರನ್ನೇ ಯಾಮಾರಿಸ್ತಿದ್ದಾರೆ.
ಬೆಂಗಳೂರಲ್ಲಿದೆ ಖತರ್ನಾಕ್ ಲಾರಿ ಕಳ್ಳರ ಗ್ಯಾಂಗ್. ನಕಲಿ ದಾಖಲೆ ಸೃಷ್ಟಿಸಿ ಬೇರೆ ರಾಜ್ಯದಲ್ಲಿ ಮಾರಾಟ. ಬೆಂಗಳೂರಲ್ಲಿ ಪ್ರತಿದಿನ ಒಂದಿಲ್ಲೊಂದು ಕ್ರೈಮ್ ನಡೀತಾನೇ ಇರುತ್ತೆ. ಅದರಲ್ಲೂ ಕಳ್ಳತನ ಸರ್ವೇ ಸಾಮಾನ್ಯ. ಮನೆಗೆ ನುಗ್ಗಿ ಹಣ ಚಿನ್ನ, ಮನೆ ಮುಂದೆ ನಿಲ್ಲಿಸಿರೋ ಬೈಕು ಕಾರು ಎಗರಿಸೋ ಕಳ್ಳರಿದ್ದಾರೆ. ಆದ್ರಿಲ್ಲಿ ಲಾರಿಗಳೇ ಕಳ್ಳತನ ಆಗ್ತಿರುವ ಮಟ್ಟಕ್ಕೆ ಬೆಂಗಳೂರು ಹದಗೆಟ್ಟಿದೆ. ಹೌದು, ಬೆಂಗಳೂರಿನ 10ಕ್ಕೂ ಹೆಚ್ಚು ಲಾರಿ ಮಾಲೀಕರ 25ಕ್ಕೂ ಅಧಿಕ ಲಾರಿಗಳು ಕಳ್ಳತನ ಆಗಿದೆ. ಕಳೆದೊಂದು ವರ್ಷದಲ್ಲಿ ಕಾಂಟ್ರಾಕ್ಟ್ ಪಡೆಯುವ ಹಾಗೂ ಕೆಲಸಕ್ಕೆ ಬರುವ ನೆಪದಲ್ಲಿ ಜೊತೆಗಿದ್ದು ಖದೀಮರು ಲಾರಿ ಜೊತೆಗೆ ಪರಾರಿಯಾಗಿದ್ದಾರೆ.
ಎರಡಲ್ಲ, ಟೋಟಲಿ 3 ಲಾರಿ ತೊಗೊಂಡಿದ್ದು. ಒಂದು ಲಾರಿ ನಾವು ಹುಡುಕಿ ತೊಗೊಂಡು ಬಂದ್ವಿ. ಇನ್ನು 2 ಲಾರಿನ ಏನು ಮಾಡಿದ್ದಾರೆ ಅಂತ ಗೊತ್ತಿಲ್ಲ. ಈ ಕಡೆ ದುಡ್ಡು ಕೊಡ್ತಾ ಇಲ್ಲ, ಈ ಕಡೆಗೆ ಲಾರಿಗಳು ರಿಟರ್ನ್ ಕೊಡ್ತಾ ಇಲ್ಲ. ಅಲ್ಲಿಗೆ ಪೊಲೀಸ್ ಸ್ಟೇಷನ್ಗೆ ಹೋದರೆ ರೆಸ್ಪಾನ್ಸಿಬಿಲಿಟಿ ಇರಲ್ಲ. ಕೊನೆಗೆ ಅಲ್ಲಿ ಹೋಗಿ ಅವ್ರು ಹೇಳಿದ್ರು PCR ಮಾಡಿಸ್ಕೊಂಡು ಬನ್ನಿ ಅಂತ. 24 ನವಂಬರಲ್ಲಿ PCR ಆಗಿದ್ದು, ಅದರಿಂದ ಏನೂ ಆ್ಯಕ್ಷನ್ ತೊಗೊಳ್ಳಿಲ್ಲ.
ಅಂದರೆ ನಾನೊಂದು 6-7 ಲಾರಿ ತರ್ತೀನಿ, ಡಾಕ್ಯುಮೆಂಟ್ ಬೇಕು ಅಂತಂದರು. ನಂದು total document, Aadhaar card, PAN card, cheque ಎಲ್ಲ ಕೊಟ್ಟಿದ್ದೀನಿ ಅವ್ರಿಗೆ. ನನ್ನ ಹೆಸರಲ್ಲಿ ಲಾರಿ ತೊಗೊಂಡ್ರು. ಸರಿ ಆಯಿತು, ನಿನ್ಗೆ ಕೊಡ್ತೀನಿ ಅಂದರು. ಮತ್ತೆ ನಂಗೆ ಲಾರಿ ಅವ್ರು ಕೊಟ್ಟಿಲ್ಲ. ಆ ಗಾಡಿನೇ ಟೋಟಲ್ ಆಗಿ chassis number, engine number, number plate ಎಲ್ಲ ಡಾಕ್ಯುಮೆಂಟ್ ಎಲ್ಲ ಚೇಂಜ್ ಮಾಡಿ ಹತ್ತಿರೋ ಮಾಡಲ್ 16 ಮಾಡಿ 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 ಮಾಡಲ್ ಮಾಡಿ ಬೇರೆ ಕಡೆ ಎಲ್ಲ ಫೈನಾನ್ಸ್ ಮಾಡಿಸಿ ಅದನ್ನು ಎಲ್ಲೆಲ್ಲೋ ಬೇರೆ ಕಡೆ ಎಲ್ಲ ಮಾರ್ಕೊಂಡು ಇದೇ ಥರ ಮಾಡ್ತಿದ್ದಾರೆ ಎಲ್ಲರೂ.
ದಾಖಲೆ ಹಿಡಿದು ನಿಂತಿರುವ ಇವರು ಲಾರಿ ಮಾಲೀಕರು. ಇವರೇನು ಮೊದಲಿನಿಂದಲೂ ಪರಿಚಯಸ್ಥರಲ್ಲ. ಆದರೆ ಇವರ ಲಾರಿ ಕದ್ದಿರುವ ಶಂಕಿತ ಆರೋಪಿಗಳು ಇವರೆಲ್ಲರಿಗೂ ಮೋಸ ಮಾಡಿ ಲಾರಿ ಜೊತೆಗೆ ಎಸ್ಕೇಪ್ ಆಗಿದ್ದಾರೆ. ಈಗ ಒಟ್ಟಾಗಿ ನ್ಯಾಯಕ್ಕಾಗಿ ಹೋರಾಡುವಂತಹ ಸ್ಥಿತಿಗೆ ಬಂದಿದ್ದಾರೆ. ಈ ಬಗ್ಗೆ ತಮ್ಮ ತಮ್ಮ ಸ್ಥಳೀಯ ಠಾಣೆಗಳಲ್ಲಿ ದೂರು ಕೊಟ್ಟರು ಇದುವರೆಗೂ ಖದೀಮರನ್ನ ಸೆರೆ ಹಿಡಿಯಲು ಸಾಧ್ಯವಾಗಿಲ್ಲ. ಇದಕ್ಕೆ ಕಾರಣ ಕೇಳಿದ್ರೆ ಪೊಲೀಸರು ಹೀಗಂತಾರಂತೆ.
ಇವಾಗ ಟೆಕ್ನಿಕಲ್ ಲೀಗಲಾಗಿ ಏನು ಮಾಡ್ತಿದ್ದಾರೆ ಅಂದರೆ ಅವರು ಇದು ಚೀಟಿಂಗ್ ಕೇಸ್ ಬರುತ್ತೆ, ಇದು ಇದರಲ್ಲಿ ಬರಲ್ಲ, ಥೆಫ್ಟಲ್ಲಿ ಬರಲ್ಲ ಅಂತ ಅವರು ಬರಲ್ಲ ಅಂತ ಹೇಳಿ ತಪ್ಪಿಸ್ಕೊಳ್ತಾ ಇದ್ದಾರೆ ಕಾನೂನಿಂದ. ಕಾನೂನು ನಮ್ಮ ದೇಶದಲ್ಲಿ ಬಡವರಿಗೆ ಕೆಲಸ ಮಾಡೋದು ಕಡಿಮೆ ಆಗಿದೆ, ತುಂಬ ಕಷ್ಟ ಆಗ್ತಿದೆ. ಇದೇ ಥರ ರೀತಿಯಾಗಿ ಒಬ್ಬರಲ್ಲ ಇಬ್ಬರಲ್ಲ ಸುಮಾರು ಜನನನ್ನು ಇದೇ ಥರ ಮೋಸ ಮಾಡಿದ್ದಾರೆ. ಇದು ಒಂದು ಆರ್ಗನೈಸ್ಡ್ ಕ್ರೈಮ್ ಅಂತ ಹೇಳ್ತೀವಿ.
ಸದ್ಯ ಬೆಳಕಿಗೆ ಬಂದಿರುವ ಪ್ರಕರಣವಷ್ಟೇ ಇದು. ಬೆಂಗಳೂರಿನಲ್ಲಿ ಇನ್ನೂ ಇಂಥ ಕಳ್ಳತನ ನಡೀತಾನೇ ಇದೆ ಅಂತಿದ್ದಾರೆ ಲಾರಿ ಮಾಲೀಕರು. ಲಾರಿ ಕದ್ದುಕೊಂಡು ಹೋಗಿರುವ ಕಳ್ಳರು ನಕಲಿ ದಾಖಲೆ ಸೃಷ್ಟಿಸಿ ಹೊರ ರಾಜ್ಯದಲ್ಲಿ ಮಾರಾಟ ಮಾಡ್ತಿದ್ದಾರಂತೆ. ಒಂದು ಲಾರಿ ಬೆಲೆ ಕನಿಷ್ಠ 40 ಲಕ್ಷ ಎಂದರು ಕೋಟ್ಯಾಂತರ ರೂಪಾಯಿ ಲಾರಿ ಮಾಲೀಕರಿಗೆ ನಷ್ಟವಾಗಿದೆ. ಸಾಲ ಮಾಡಿ ಲಾರಿ ಖರೀದಿಸಿದ್ದ ಮಾಲೀಕರು ಈಗ ಸಾಲ ಮರುಪಾವತಿ ಮಾಡಬೇಕಾದ ಅನಿವಾರ್ಯ ಸ್ಥಿತಿಗೆ ತಲುಪಿದ್ದಾರೆ. ಇದರಿಂದ ನಮಗೆ ಮುಕ್ತಿ ಕೊಡಿ ಎನ್ನುವಂತೆ ಲಾರಿ ಕಳೆದುಕೊಂಡ ಮಾಲೀಕರು ಬೇಡಿಕೊಳ್ತಿದ್ದಾರೆ.
Ashiq Mulki, News18, Bengaluru.